ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು M M Mangalagatti. S S L C P U C ನಂತರ ಏನು ಮಾಡಬೇಕು? ಧಾರವಾಡ ನಗರದ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಛತ್ರಪತಿ ಶಿವಾಜಿ ಮಹಾರಾಜ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ S S L C P U C ಮಕ್ಕಳಿಗೆ ಮುಂದೆ ಏನು ಮಾಡಬೇಕು ಹಾಗೂ ವಾರ್ಷಿಕ ಪರೀಕ್ಷೆಯಲ್ಲಿ ಹೇಗೆ ಟಾಪರ್ ಆಗಬಹುದು ಎಂಬ ವಿಶೇಷ ಕಾರ್ಯಾಗಾರವನ್ನು ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶೈಲಜಾ ಸಂಕೋಜಿಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಾಗಾರವು ಶ್ರೀ ನಾಗರಾಜ್ ಎಚ್ ಎನ್, ಶಿಕ್ಷಣ ತಜ್ಞರು ಹಾಗೂ ತರಬೇತಿದಾರರು, ಚಿಂತಕರು ನಡೆಸಿಕೊಟ್ಟರು. ತದನಂತರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಖುದ್ಸಿಯಾ ನಜೀರ್, ಅಂತಾರಾಷ್ಟ್ರೀಯ Masters of Weight Lifting Champion, ಮೂರು ಚಿನ್ನದ ಪದಕ ಪಡೆದ ಕ್ರೀಡಾಪಟು ದಂಪತಿಗಳಿಗೆ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀಮತಿ ಎಸ್ ಎಂ ಸಂಕೋಜಿ ಅವರ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸನ್ಮಾನಿತ ಶ್ರೀಮತಿ ಖುದ್ಸಿಯಾ ನಜೀರ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರು, ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನಂಬರ್ ತ್ರೀ, ನಂಬರ್ ಫೋರ್ ಇದ್ರಲ್ಲಿ ಯಾವ important? Number one very very important ಇದು. ಯಾಕಂತ ಕೇಳಿದಾಗ ನೀವು ಬೆಸ್ಟ್ ಆನ್ಸರ್ ಕೊಟ್ರಿ, ಒಳ್ಳೆ ಆನ್ಸರ್ ಬರ್ದ್ರಿ, ಕ್ವಶನ್ ನಂಬರ್ ಹಾಕಿಲ್ಲ ಅಂದ್ರ ನೋಡಿ ಸೂಕ್ಷ್ಮ ಹೆಂಗೈತಿಲ್ಲ. ನೀವೆಲ್ಲ ಬೆಸ್ಟ್ ಆನ್ಸರ್ ಕೊಟ್ಬಿಡ್ರಿ, ಬೆಸ್ಟ್ ಬರ್ದ್ಬಿಡ್ರಿ, ಕ್ವಶನ್ ನಂಬರ್ ಹಾಕಿ ಬಂದಿಲ್ಲ ಅಂದ್ರೆ ಅವ್ರು ಹಾಕೊಂತಾರ ಏನ್ರಿ ಅವ್ರು? ಹಾ ಹಾ ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಅದ್ರ ನೀವು ಸರಿಯಾಗಿ ಆನ್ಸರ್ ಬರ್ದಲ್ಲ, ಕ್ವಶನ್ ಹಾಕ್ಬಿಟ್ರೆ ಅಂದ್ರೆ ಬರ್ ನಡೀತಾ ಇಲ್ಲ. ಹಾಗಾರ ಇಲ್ಲಿ ನಾನು ನೇರವಾಗಿ ಹೇಳ್ತಾ ಇದೀನಿ ವಿದ್ಯಾರ್ಥಿಗಳೇ, ನಿಮ್ಗೆ ಯಾವ ರೀತಿ ಇರ್ತಾವ ಅಂತಂದ್ರ ಮುಖ್ಯ ಪ್ರಶ್ನೆಗಳು ಮತ್ತು ಉಪ ಪ್ರಶ್ನೆಗಳು ಅಂತ ಇರ್ತಾವ ನಿಮಗೆ. ಮುಖ್ಯ ಪ್ರಶ್ನೆಗಳು ಮತ್ತು ಉಪ ಪ್ರಶ್ನೆಗಳು ಅಂತ ಕರಿತೀವಿ ನಾವು. Main questions and sub questions. ಹಾಗಾದ್ರೆ ಮೇನ್ ಕ್ವಶನ್ಸ್ ಅಂದ್ರೆ ಏನ್ರಿ? ಮೇನ್ ಹಾಗಾದ್ರೆ ಒಂದನೇ ಕ್ವಶನ್ ನಾಗ one two three four five six seven eight nine ten ಈ ತರ ಕ್ವಶನ್ಸ್ ಇರ್ಬೋದು. ಎರಡನೇ ಕ್ವಶನ್ಸ್ ಮೇನ್ ಕ್ವಶನ್ ಅಲ್ಲಿ one two three four five six ಇರ್ಬೋದು, ಅಥವಾ ಎ ಬಿ ಭಾಗನೂ ಇರ್ಬೋದು. ನಿಮಗೆ ವಿಭಾಗ ಅಂತ ಕರಿತೀವಿ ನಾವು. ಏನ್ ತಪ್ಪೇನಿಲ್ಲ ಅದರಲ್ಲಿ. ಏನ್ ಬಂದು ಇಷ್ಟ ಬರ್ತೈತೆ ನಿಮ್ಗೆ ಮತ್ತೆ, ಹೌದಲ್ವಾ? ಒಂದು ವಿಭಾಗ ಬರ್ತೈತೆ. ವಿಭಾಗ ಬಂದಾಗ ಏನ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ಬರ್ಬಿಡ್ಬೇಕು, ಎ ಸೆಕ್ಷನ್ ಸೆಂಟರ್ ಇತ್ತರ ಸೆಕ್ಷನ್ ಮಾತ್ರ ಇದ್ರ ಮಾತ್ರ. ಇನ್ನ ಮೇನ್ ಕ್ವಶನ್ ಸಬ್ ಕ್ವಶನ್ಸ್ ಬಿಟ್ರೆ ಏನು ಬರಲ್ಲ ನಿಮ್ಗೆ. ಅದ್ರ ನಾನು ಡೈರೆಕ್ಟ್ ಹೇಳ್ತೀನಿ. ಬೇಕಾದ್ರೆ ಮೇನ್ ಕ್ವಶನ್ಸ್ ಯಾವ ತರ ಹಾಕ್ಬೇಕಂದ್ರ, ಇದು ರಿಸರ್ವೇಶನ್ ಇದು. ನೀವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ಏನು ಬರೆಯಕ್ ಹೋಗ್ಬಾರ್ದು, ಓನ್ಲಿ ಕ್ವಶನ್ಸ್ ಹಾಕ್ಬೇಕು ನೀವು ಇಲ್ಲಿ. ಅದು ಕ್ವಶನ್ ಹಾಕ್ಬೇಕು ನಮ್ಮ ಹುಡುಗರು ಕಂಜೂಸ್ ಮಾಡ್ತಾರೆ ಬಹಳ ಮಂದಿ. ಅದು ಹೆಣ್ಣು ಹುಡುಗರಂತೂ ಭಾರಿ ಕಂಜೂಸ್ ಮಾಡ್ತಾರೆ. ಯಾವ ತರ ಮಾಡ್ತಾವ ಇಷ್ಟ ಬರೀತಾರೆ, ಹಿಂಗ ಯಾರಿಗೂ ಕಾಣೋದಿಲ್ಲ ಅದು.
ಅವ್ರಿಗೆ ಚಸ್ಮಾ ಇಂತಿಂತ ಇರ್ತಾವ, ಹಿಂಗಿರ್ತಾವ, ವೈಲೇಷನ್ ಮಾಡ್ರೆ ಹಿಂಗ್ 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 ಮಾಡ್ತಿರ್ತಾರ. ಆದ್ರೆ ಮತ್ತೆ ದೊಡ್ಡ ಬರೀಬೇಕಂತಂದ್ರ ಹಿಂಗ್ ಬರ್ಬಿಡದ ತಪ್ಪ. ನಿಮ್ಮ ಕ್ವಶನ್ ಪೇಪರ್ನಾಗ ಕೊಟ್ಟಿರ್ತಾರೆ ನೋಡ್ರಿ, ದೊಡ್ಡದು ಬರೀಬೇಕು ಸಣ್ಣದು ಬರೀಬೇಕಂತ ಅಷ್ಟೇ ಬರ್ದ್ರೆ ಸಾಕು. ನೀವು ಬಹಳ ಏನು ಮಾಡೋದು ಬೇಕಾಗಿಲ್ಲ ನೀವು. ಅಂದ್ರೆ ಕ್ವಶನ್ ಪೇಪರ್ ಕೊಟ್ಟಿರ್ತಾರೆ ನೋಡಿ, ಮೇನ್ ಕ್ವಶನ್ಸ್ ದೊಡ್ಡದಿರ್ತೈತೆ, ಸಬ್ ಕ್ವಶನ್ ಸ್ವಲ್ಪ ಚಿಕ್ಕದಿರ್ತೈತೆ ಅಷ್ಟೇ, ಹೌದಲ್ವಾ? ಆದ್ರ ನೀವು ಹಾಕಿರ್ತಕ್ಕಂಥದ್ದು ಅವರಿಗೆ ಗೊತ್ತಾಗ್ಬೇಕು ಸರಿಯಾಗಿ. ಇದು ಒಂದನೇ ಕ್ವಶನ್, ಎರಡನೇ ಕ್ವಶನ್, ಮೂರನೇ ಕ್ವಶನ್ ಅಂತೇಳಿ. ನೀವ್ ಏನ್ ಮಾಡ್ತೀರ ಅವಸರದಲ್ಲಿ ಅಂತಂದ್ರ ಉತ್ತರ ಬಹಳ ಚೆನ್ನಾಗಿ ಬರೀತೀರಿ, ಪ್ರಶ್ನೆ ಸಂಖ್ಯೆ ಸರಿ ಹಾಕಿರೋಲ್ಲ ನೀವು. ಇದು ತಪ್ಪು ಬಹುತೇಕ ವಿದ್ಯಾರ್ಥಿಗಳು. ಯಾಕೆ ನಾವು ಎಲ್ಲ ಮಾಡೋದು ನೋಡ್ತಾ ಇರ್ತೀವಿ ನಾವೆಲ್ಲ ನಾವು, ಹೌದಲ್ವಾ? ಸೊ ಹಾಗಾದ್ರೆ ಏನ್ ಮಾಡಕಂದ್ರೆ ಇಲ್ಲ ಮೇನ್ ಕ್ವಶನ್ಸ್ ಆಗ ನೋಡಿಲ್ಲ, ಮೇನ್ ಕ್ವಶನ್ ನಂಬರ್ ಒನ್ ಇಲ್ಲೇ ಮೇನ್ ಕ್ವಶನ್ ಇದು, ಇದರಲ್ಲಿ ಒಂದು ಅದ್ರ ಒಂದು ಅಂಕದ ಪ್ರಶ್ನೆ ಕೇಳ್ತಾರೆ ನಿಮಗೆ. ಒಂದು ಅಂಕದ ಪ್ರಶ್ನೆ ನೀವು ಡೈರೆಕ್ಟ್ ಕೇಳಿದ್ರೆ ಡೈರೆಕ್ಟ್ ಬರೀರಿ, ಅಥವಾ ಏನಾದ್ರು ವಿವರಣೆ ಕೊಡ್ಬೇಕಾಗಿತ್ತಂದ್ರೆ ಒಂದು ವಾಕ್ಯದಲ್ಲಿ ಬರೀ ಅಂತ ಹೇಳಿದ್ರೆ ಒಂದು ವಾಕ್ಯದಲ್ಲಿ ಬರೀ. ಹಾಗಾದ್ರೆ ಇಲ್ಲಿ ಸ್ಟಾರ್ಟ್ ಮಾಡ್ಬೇಕು ನೀವು ಒಂದು ಮಾರ್ಕ್ಸ್ ಪ್ರಶ್ನೆಗಳು ನೋಡಿ, ಬಹಳ ಲಕ್ಷ ವಹಿಸ್ರಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು ಅಲ್ಲಿಂದ ಸ್ಟಾರ್ಟ್ ಆಗ್ಬೇಕು. ಎರಡನೇ ಕ್ವಶನ್ಸ್, ಮೂರನೇ ಕ್ವಶನ್ಸ್, ನಾಲ್ಕನೇದು. ಆದ್ರೆ ನಿಮಗೆ ಒಂದನೇ ಕ್ವಶನ್ ಬಂದಿಲ್ಲ ಅಂದ್ರೆ ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ ನೀವು. ಅಲ್ಲೇ ತಪ್ಪು ಮಾಡ್ತೀನಿ, ಅಯ್ಯೋ ಅಪ್ಪ ಒಂದನೇ ಕ್ವಶನ್ ಬಂದಿಲ್ಲ ಮುಗಿದೋಯ್ತು ನನ್ನ ಜೀವನ ಅನ್ಕೊಂಡ್ಬಿಡ್ತೀರಿ ನೀವು. ಹಂಗಿಲ್ಲ, ಪರೀಕ್ಷೆಯಲ್ಲಿ ನಿಮ್ಗೆ ಯಾವ ಕ್ವಶನ್ಸ್ ಬರ್ತಾ ಅಂದ್ರೆ ಮೊದಲು ಬರಿಬೋದು ನೀವು, ಬಟ್ ಆದಷ್ಟು ಕ್ರಮಬದ್ಧ ಬರೀರಿ. ಆ ಚಾಯ್ಸ್ ಇತ್ತಂದ್ರೆ ನಿಮಗೆ ಸಮಸ್ಯೆ ಇಲ್ಲ, ಚಾಯ್ಸ್ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದನೇ ಕ್ವಶನ್ ಅಲ್ಲಿ ಏನಂದ್ರ ಹನ್ನೊಂದು ಒಂದು ಹನ್ನೆರಡು ಕ್ವಶನ್ಸ್ ಕೊಟ್ಟು ಹತ್ತು ಬರೀ ಅಂದ್ರೆ ನಿಮಗೆ ಎರಡು ಚಾಯ್ಸ್ ಇರ್ತೈತೆ, ಅಲ್ಲಿ ಪ್ರಾಬ್ಲಮ್ ಬರಲ್ಲ. ಹತ್ತು ಹತ್ತು ಬರೀ ಅಂದ್ರೆ ಸಮಸ್ಯೆ ಆಗುತ್ತೆ ನಿಮಗೆ. ಅವಾಗ ಆ ತರ ಚಾಯ್ಸ್ ಅದಾವ ನಿಮಗೆ ನೋಡಿ, ಚಾಯ್ಸ್ ಇದ್ರೆ ನೀವು ಸಮಸ್ಯೆ ಬರಲ್ಲ ನಿಮಗೆ. ಒಂದನೇ ಕ್ವಶನ್ ಬರೀಲೇಬೇಕಂತೇನಿಲ್ಲ, ಎರಡನೇ ಕ್ವಶನ್ ಬರೀಲೇಬೇಕಂತೇನಿಲ್ಲ, ಒಟ್ಟು ನಿಮ್ಗೆ ಹನ್ನೆರಡರಲ್ಲಿ ಹತ್ತು ಬಂದ್ರೆ ಸಾಕು. ಅರ್ಥ ಆಯ್ತಾ? ಸಿಂಪಲ್. ಓಕೆ, ಹಾಗಾದ್ರೆ ಇದು ಏನಂತಂದ್ರೆ ಇದೇ ತರ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು, ಎಲ್ಲಿ ಎಷ್ಟು ಎಷ್ಟು ಹೋಗುತ್ತೆ ಅದೇ ಅದು ವಿವರಣೆ ಕೊಡ್ಬೇಕು. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ವಿಷಯ ಬರ್ತಾ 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 ಅಂದ್ರೆ ಒಂದ್ ಮಾರ್ಕ್ಸ್ಗೆ, ಎರಡು ಮಾರ್ಕ್ಸ್ಗೆ, ಮೂರ್ ಮಾರ್ಕ್ಸ್ಗೆ, ನಾಲ್ಕು ಮಾರ್ಕ್ಸ್ಗೆ, ಐದು ಮಾರ್ಕ್ಸ್ಗೆ ಮತ್ತು ಆರು ಎಂಟು ಈ ತರ. ಅಂದ್ರೆ ಲಾಂಗ್ ಎಷ್ಟೆಷ್ಟು ಮಾರ್ಕ್ಸ್ ಕೇಳ್ತಾರೆ ಅಷ್ಟಷ್ಟು ಬರೀಬೇಕು, ಯಾವುದೇ ಕ್ವಶನ್ ಬಿಡಂತಿಲ್ಲ. ಫಾರ್ ಎಕ್ಸಾಂಪಲ್ ನೀವು ಎಂಟು ಮಾರ್ಕ್ಸ್ ಕ್ವಶನ್ ಬಿಟ್ಟು ಬಂದ್ರೆ ನಿಮಗೆ ಹೊಡ್ತಾ ಬರ್ತೈತೆ ನಿಮಗೆ. ಈಗ ಇಪ್ಪತ್ತು ಮಾರ್ಕ್ಸ್ ಬಗ್ಗೆ ತಲೆ ಕೊಡ್ಬೇಡಿ, ನೀವು ಇಂಟರ್ನಲ್ ಮಾರ್ಕ್ಸ್ ಬಂದ್ಬಿಟ್ಟವ ಆಲ್ರೆಡಿ. ನೀವು ಇಪ್ಪತ್ತು ಮಾರ್ಕ್ಸ್ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂತೀರಿ ನೀವು. ಎಷ್ಟು ಕೊಟ್ಟಾರೋ ಏನೋ, ಏನ್ ಮಾಡಿರೋ ಏನೋ, ಇಪ್ಪತ್ತು ಮಾರ್ಕ್ಸ್ ಬಗ್ಗೆ ಒಟ್ಟ ತಲೆ ಕೊಟ್ಟು ಬಂದ್ಬಿಟ್ಟವ, ಎಷ್ಟು ಬಂದವ ಬಂದವ ಹೊಟ್ಟವ. ಎಂಬತ್ತು ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಮಾತ್ರ ನೀವು ರ್ಯಾಂಕ್ ಬರ್ತೀರಿ. ಇಪ್ಪತ್ತು ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ರ್ಯಾಂಕ್ ಬರೋದಿಲ್ಲ, ಏನೂ ಬರೋದಿಲ್ಲ ನೀವು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ ಹೋಗ್ಬೇಡ, ಕೊಟ್ಟಿರ್ತಾರೆ, ಒಳ್ಳೆ ಮಾರ್ಕ್ಸ್ ಕೊಟ್ಟಿರ್ತಾರೆ. ಓಕೆನಾ?
ಹೇಗಿದ್ದೀರಾ ಎಲ್ರು? How's the Josh, guys? How's the Josh? No Josh. How's the Josh ಅಂದ್ರೆ ಕಿರ್ಚ್ಬೇಕು. How's the Josh?
ನನ್ನ ಹೆಸರು ಕುರ್ಸಿಯಾ ನದೀರ್ ಅಂತ. ನಾನು ಬಂಗಾರಪೇಟೆ ಅಲ್ಲಿ ಹುಟ್ಟಿ ಬೆಳೆದಿರೋದು, ಕೋಲಾರ ಜಿಲ್ಲೆಯಲ್ಲಿ. ಮತ್ತೆ ನಿಮ್ ನಿಮ್ಗೆಲ್ಲ ಏನಂದ್ರೆ, ಗಾಡ್ ಕೊಟ್ಟಿರೋದು ಅಂತ ಗಿಫ್ಟ್ ಏನಂದ್ರೆ ನಿಮ್ಗೆ ಅಪ್ಪ ಅಮ್ಮ, ಆಯ್ತಾ? ಮತ್ತೆ ನಿಮ್ಗೆ ಒಂದು ಕರಿಯರ್ ಚೂಸ್ ಮಾಡಕ್ಕೆ ಒಂದು ಚಾಯ್ಸ್ ಇದೆ. ನಿಮ್ಗೆ ಎಜುಕೇಶನ್ ಮುಂದಕ್ಕೆ ಮಾಡ್ಬೇಕು ಅಂತ ಆಸಕ್ತಿ ಇರೋರ್ಗೆ ಒಂದು ನಿಮ್ಗೆ ಆಪರ್ಚುನಿಟೀಸ್ ಇದಾವೆ, ಆಯ್ತಾ? ಅಪ್ಪ ಅಮ್ಮ ಎಲ್ವರೆಗೂ ಬೇಕಂದ್ರೆ ಖರ್ಚು ಮಾಡಕ್ಕೆ ನಿಮ್ಗೆ ಆ ತರ ಲೈಫ್ ಸ್ಟೈಲ್ ಕೊಡಕ್ಕೆ ಕಷ್ಟ ಪಡ್ತಾ ಇದಾರೆ ಅಮ್ಮ ಅಪ್ಪ ಎಲ್ಲ ಮಾಡಕ್ಕೆ ನಿಮ್ಗೆ ಅವ್ರು ರೆಡಿ ಇದ್ದಾರೆ. ನಿಮ್ಗೆ ಅದು ಪಡ್ಕೊಳ್ಳಕ್ಕೆ ಆಪರ್ಚುನಿಟೀಸ್ ಕೂಡ ಐತೆ, ಆಯ್ತಾ? ನಿಮ್ಮ ನಿಮ್ಮ ಅಪ್ಪ ಅಮ್ಮ ಹತ್ರ ಸಾಕಷ್ಟು ದುಡ್ಡು ಇರ್ಬೋದು, ನಿಮ್ಗೆ ಒಂದು ಸೋಷಿಯಲಿ ನಿಮ್ಗೆ ಓಡಾಡಕ್ಕೆ ಒಂದು ಫ್ರೀಡಮು ಇರ್ಬೋದು, ನಿಮ್ಗೆ ಎಲ್ಲ ಇದಿರೋರು. ಅಂದ್ರೆ ನೀವು you are very lucky guys, ಆಯ್ತಾ? ಇದ್ರಲ್ಲಿ ನಾನು ಈಗ ಏನೇನ್ ಹೇಳ್ದೆ ಅದ್ರಲ್ಲಿ ಯಾವ್ದು ಒಂದು ಕೂಡ ನಾನು ನನ್ಗಿರ್ಲಿಲ್ಲ, ಆಯ್ತಾ? ಯಾಕಿರ್ಲಿಲ್ಲ ಅಂದ್ರೆ ನಾನು ಎರಡು ವರ್ಷ ಇದ್ದಾಗ ನಮ್ ತಂದೆ ತೀರೋಗ್ಬಿಟ್ರು, ಆಯ್ತಾ? ನಾವ್ ಅವ್ರಿಗೆ ಬರೀ ಮೂವತ್ತು ವರ್ಷ ಇತ್ತು, ನಮ್ಮ ಅಮ್ಮಗೆ ಇಪ್ಪತ್ತೈದು ವರ್ಷ ಇತ್ತು, ನಮ್ಮ ಅಮ್ಮಗೆ ನಾಲ್ಕು ಮಕ್ಳಿದ್ರು, ಆಯ್ತಾ? ಸೊ ನಾನು ನನ್ನ ತಂಗಿ ಇಬ್ರು ಕೊನೆಯವ್ರು, ನಾವು ನಾವಿಬ್ರು ಅವಳಿ ಜೋಳಿ. ಅವ್ರು ದುಬೈಯಲ್ಲಿದ್ದಾರೆ ನನ್ನ ತಂಗಿ. ಸೊ ನಮ್ಗೆ ತಂದೆ ತೀರೋಗಿದ ತಕ್ಷಣ ನಮ್ಗೆ ಹೆಂಗಾಗೈತಂದ್ರೆ ಯಾರು ಸಪೋರ್ಟ್ ಇಲ್ಲ ಮನೆಯಲ್ಲಿ. ನೀವ್ ಅರ್ಥ ಮಾಡ್ಕೊಳ್ಳಿ, ಕನೆಕ್ಟ್ ಮಾಡಿ ನನ್ಗೆ, ಆಯ್ತಾ? ನಾನು ಹೇಳ್ತಾ ಇದೀನಿ ಅಂತ ಕೇಳಿಸ್ಕೊಳ್ಳೋದಲ್ಲ, ಈ ಮಾತು ನಾನು ಯಾಕೆ ಹೇಳ್ತಾ ಇದೀನಿ ನಿಮ್ಮವರೆಗೂ, ಯಾಕೆ ಮೆಸೇಜ್ ನಾನು ತಲುಪಿಸ್ತಾ ಇದೀನಿ ನನ್ನ ಜೀವನ ಬಗ್ಗೆ ಅಂದ್ರೆ, ಪ್ರಪಂಚದ ಅವ್ರ ಮಾತು ಕೇಳಿದ್ರೆ ನಾವು ಝೀರೋ ಇರ್ತೀವಿ, ಆಯ್ತಾ? ನಾವು ನಮ್ಗೆ ಏನಾದ್ರೂ ನಾವು ಸಾಧನೆ ಮಾಡ್ಬೇಕು, ನಾವು ಬೇರೆ ಇದಾರಲ್ಲ I S I P S officer, politicians, ಆ ತರ ನಾವು ದೊಡ್ಡ ವ್ಯಕ್ತಿಗಳಾಗ್ಬೇಕಂದ್ರೆ ನಮ್ ಮನ್ಸದ್ ನಾವು ಮಾತ್ ಕೇಳಿದ್ರೆ ನಾವು ನಿಲ್ತೀವಿ ಪ್ರಪಂಚದಲ್ಲಿ ಅಂತ, ಆಯ್ತಾ? ಈ ಮಾತ್ ನಾನ್ ನಿಮ್ಗೆ ಕನೆಕ್ಟ್ ಮಾಡಕ್ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ನಮ್ ತಂದೆ ತೀರೋ ತೀರೋಗಿದ ತಕ್ಷಣ ಯಾರು ಸಪೋರ್ಟ್ ಇರ್ಲಿಲ್ಲ. ನಮ್ ತಾಯಿ ಅಷ್ಟೊಂದು ಓದಿರ್ಲಿಲ್ಲ, ಬರೀ ನೈನ್ತ್ ಸ್ಟ್ಯಾಂಡರ್ಡ್ ಓದಿದ್ರು. ನಾವು ಕನ್ಸರ್ವೇಟಿವ್ ಮುಸ್ಲಿಂ ಫ್ಯಾಮಿಲಿಯಿಂದ ಇರೋದ್ರಿಂದ ನಮ್ಗೆ ಆಚೆ ಪ್ರಪಂಚ ನಮ್ಮಮ್ಮ ಗೊತ್ತಿರ್ಲಿಲ್ಲ. ಸೊ ಏನಂದ್ರೆ ನಮ್ಮ ಅಮ್ಮ ಸ್ವಲ್ಪ ಸೂಪರ್ ಸ್ಟಿಷಿಯಸ್ ಮೈಂಡ್. ಏನಂದ್ರೆ ನಾನು ನನ್ನ ತಂಗಿ ಹುಟ್ಟಿದಕ್ಕೆ ನಮ್ ತಂದೆ ತೀರೋಗ್ಬಿಟ್ರು ಅಂತ ಅವ್ರ ಮನ್ಸಿಗೆ ಬಂದ್ಬಿಡ್ತು. ಅವರು ಬೇಜಾರಲ್ಲಿದ್ರಲ್ಲ. ಸೊ ನಮ್ಗೆ ಅವರು ಯಾವಾಗೂ ಒಂಥರ ಹಿಂಸೆ ಮಾಡ್ತಾ ಇದ್ರು. ಹಿಂಸೆ ಅಂದ್ರೆ ನೀವು ಹುಟ್ಟಿದಕ್ಕೆ ನಿಮ್ಮ ಅಪ್ಪ ತೀರೋಗಿದ್ದು ಅಂತ ಹೇಳಿ ನಮ್ಗೆ ಮಾನಸಿಕವಾಗಿ ನಮ್ಗೆ ಒಂಥರ ಕನ್ಫ್ಯೂಷನ್ ಆಗ್ತಾ ಇತ್ತು. ಒಂದು ಟ್ರಾಮಾ ಟ್ರಾಮಾ ಇದ್ವಿ ನಾವು ಇಬ್ರು ಮಕ್ಳು. ನಾವು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ನಾವಿಬ್ರು ಹೆಣ್ಮಕ್ಳು ಒಂದು ಬಾವಿ ಹತ್ರ ಹೋಗಿದ್ವಿ ಸಾಯಕ್ಕೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ನಮ್ಮ ಮನಸ್ಥಿತಿ ಹೆಂಗಿತ್ತು ಮಕ್ಳದು, ಆಯ್ತಾ? ಯಾವ ಪರಿಸ್ಥಿತಿಯಿಂದ ನಾವು ಬೆಳ್ಕೊಂಡ್ ಬಂದಿದೀವಿ ಅಂತ. ಸೊ ನಾವು ಇದು ಜೀವನನೇ ಬೇಡಪ್ಪ, ನಮ್ಗೋಸ್ಕರ ನಮ್ ತಂದೆ ತೀರೋಗ್ಬಿಟ್ರಲ್ಲ ಅಂತ ಹೇಳಿ ನಾವು ಬಾವಿ ಹತ್ರ ಹೋಗಿದ್ದು. ಇದೇನಂದ್ರೆ ಇದು ಮೆಸೇಜ್ ಏನಂದ್ರೆ, ಇದರಿಂದ ಒಂದು ಕಲ್ ಕಲಿಬೇಕಾಗಿರೋದು ಏನಂದ್ರೆ, ನಮ್ಮ ಅಕ್ಕಪಕ್ಕ ಮನೆ ಇರುತ್ತಲ್ಲ, ಸೊ ಅಲ್ಲಿ ತಂದೆ ಇಲ್ದಿರೋದ್ ಮಕ್ಳು ಇರ್ತಾರಲ್ಲ, ನಾವು ಅವ್ರಿಗೆ ಹೆಲ್ಪ್ ಮಾಡ್ಬೇಕು.
ಆಯ್ತಾ? ನಾವು ಅವ್ರಿಗೆ ಈಗ ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ಅವ್ರು ನೂರು ವರ್ಷ ಇರ್ಲಿ, ನಿಮ್ ತಲೆ ಮೇಲೆ ಎಲ್ಲ ಚೆನ್ನಾಗಿರ್ಲಿ, ಬಟ್ ಅಕ್ಕಪಕ್ಕ ಇರ್ಲಿ, ನಮ್ ಫ್ರೆಂಡ್ಸ್, ಈಗ ನಿಮ್ ಕ್ಲಾಸ್ಮೇಟ್ಸ್ ಎಲ್ಲ ನೀವೆಲ್ಲ ಇದ್ದೀರಾ, ಅವ್ರ ತಂದೆ ತಾಯಿ ಯಾರಾದ್ರೂ ಇಲ್ಲ ಅಂದ್ರೆ ನೀವು ಅವ್ರಿಗೆ ಎಂಪತಿಕ್ ಆಗ್ಬೇಕು, ಅಂದ್ರೆ ಸಹಾನುಭೂತಿ ತೋರಿಸ್ಬೇಕು ನೀವು ಅವ್ರಿಗೆ, ಆಯ್ತಾ? ಹ್ಞೂ ಅಂತ ಹೇಳಿ ನೀವು ಸಹಾನುಭೂತಿ ತೋರಿಸ್ಬೇಕು ಅವ್ರಿಗೆ. ಆಯ್ತಮ್ಮ, ನಿನ್ ಕಷ್ಟ ನಾನು ಅರ್ಥ ಮಾಡ್ಕೊಂತೀನಿ, ಆಯ್ತು, ನಿನ್ಗೆ ಏನ್ ಬೇಕು ಹೇಳು, ನನ್ನಲ್ಲಿ ಇರೋದನ್ನ ಶೇರ್ ಮಾಡ್ಕೊಳ್ಬೇಕು. ಹೆಲ್ಪಿಂಗ್ ಇರ್ಬೇಕು, ಹೆಲ್ಪಿಂಗ್ ನೇಚರ್ ಇರ್ಬೇಕು. ಯಾವಾಗೂನು ನಾವು ಹಿಂಗಿರ್ಬೇಕು, ಆಯ್ತಾ? ಹಿಂಗಿರ್ಬಾರ್ದು.